ಸುಮಂಗಲ ಗೌಡತಿ, ಸ್ವಾಗತ ಬಯಸುವುದನ್ನ ಬಿಟ್ಟು ನಿಮ್ಮ ಮನೆಗೆ ಬರಲು ಆಮಂತ್ರಣ ನೀಡಿದ್ರಲ್ಲ, ಯಾವ ಕಾರಣಕ್ಕಾಗಿ ನನ್ನನ್ನು ಬರಲು ಹೇಳಿದಿರಿ?
ನೋಡಿ, ಕಾರಣವಿಲ್ಲದೆ ನಿಮ್ಗೆ ಈ ರೀತಿ ಮನೆಗೆ ಕರೆಸೋದಿಲ್ಲ. ಅದಕ್ಕೊಂದು ಕಾರಣ ಇದೆ. ಅದು ಏನಂದ್ರೆ, ಹಿಂದೊಂದು ಸಲ ನಮ್ಮ ಕಾವ್ಯಳ ಜೊತೆಗೆ ನಿಮ್ಮ ಮದುವೆ ಫಿಕ್ಸ್ ಆಗಿತ್ತಲ್ಲ, ಆ ಮದುವೆ ಮಂಟಪದಲ್ಲಿ ನನ್ನ ಪತಿ ದೇವರು ಬಂದು ನಿಮ್ಮಿಬ್ಬರ ಮದುವೆಯನ್ನು ನಿಲ್ಲಿಸಿಬಿಟ್ಟು ಅವಳನ್ನು ಎಳೆದುಕೊಂಡು ಮನೆಗೆ ಬಂದ್ರು. ನೋಡಿ, ಅವರ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ.
ಗೌಡತಿ ಅವರೇ, ಈ ಮಾತು ನಿಜವಾಗಿ ನೀವು ಹೇಳುತ್ತಿರುವಿರಾ?
ನನ್ನ ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಈ ಮಾತು ಸತ್ಯ ಅಂತ. ದಯವಿಟ್ಟು ನನ್ನ ಮಾತನ್ನು ನಂಬಿ. ಅಂದು ಮಾಂಗಲ್ಯ ಭಾಗ್ಯವನ್ನು ಕಳೆದುಕೊಂಡ ನನ್ನ ಕಾವ್ಯ ಹಗಲು ರಾತ್ರಿ ಅನ್ನದೇ ಬರೀ ನಿಮ್ಮ ಹೆಸರಿನಲ್ಲೇ ಕಾಲ ಕಳೀತಿದ್ದಾಳೆ.
ಸುಮಂಗಲ ಗೌಡತಿ ಅವರೇ, ನೀವು ಹೇಳಿದ ಮಾತನ್ನು ಕೇಳಿದರೆ ನಂಬಬೇಕೋ ಬಿಡಬೇಕೋ ಒಂದು ಅರ್ಥವಾಗುತ್ತಿಲ್ಲ ನನಗೆ. ಏಕೆಂದ್ರೆ ನಮ್ಮ ನಿಮ್ಮ ಮನೆತನದ ವೈರತ್ವ ತಲತಲಾಂತರದಲ್ಲಿದೆ. ಆ ವೈರತ್ವ ಈಗಲೂ ಹಾಗೆ ಇದೆ. ಹೀಗಿರುವಾಗ ನಿಮ್ಮ ಮನೆಗೆ ಕರೆಸಿಕೊಂಡು ಕನ್ಯಾದಾನ ಮಾಡುತ್ತೇನೆ ಅಂತ ಹೇಳಿದ್ರೆ ಅದು ನಾನು ನಂಬಬೇಕೆ? ಇಂಪಾಸಿಬಲ್, ಅದು ಸಾಧ್ಯವೇ ಇಲ್ಲ. ಕಾವ್ಯ ನನ್ನ ಕೈ ಹಿಡಿಯಲು ಸಾಧ್ಯವೇ? ಇಲ್ಲ, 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 ಇಲ್ಲ. ತನ್ನ ಸೋದರ ಮಾವನ ಜೊತೆಗೆ ಈಗಾಗಲೂ ಅವಳು ಮದುವೆ ಆಗಲು ಸಿದ್ಧವಾಗಿ ನಿಂತಿದ್ದಾಳೆ.
ಇಲ್ಲ ಇಲ್ಲ, ನೀವು ಅವಳ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ರಿ. ಹೃದಯದಲ್ಲಿ ನಿಮ್ಮನ್ನು ಭದ್ರವಾಗಿ ಪ್ರೀತಿ ಎಂಬ ಕೋಟೆಯಲ್ಲಿ ಭದ್ರಪಡಿಸಿದ್ದಾಳೆ. ಆದ್ರೂ ಕೂಡ ಅವಳು ಬಾಯಿ ಬಿಟ್ಟು ಹೇಳ್ತಾ ಇಲ್ಲ ನಾನು ಇವರನ್ನೇ ಪ್ರೀತಿ ಮಾಡ್ತೀನಿ ಅಂತ. ಖಂಡಿತವಾಗಿಯೂ ನಾನು ಹೇಳುವ ಮಾತು ನಂಬಿ. ಅವರು ನಿನ್ನನ್ನೇ ಪ್ರೀತಿ ಮಾಡ್ತಾ ಇರೋದು, ನೀವಿಲ್ಲದೆ ಜೀವನವೇ ಇಲ್ಲ ಅಂತ ಕುಳಿತುಕೊಂಡಿದ್ದಾಳೆ ಅವಳು.
ಬೇಡ, ಅತ್ತಿಗೆ ಆದ ನೀನು ಹೆತ್ತ ತಾಯಿ ಸಮಾನ, ನಿನ್ನ ಕೈ ತುತ್ತಿನೆಲ್ಲ ಉಣಿಸಿ ಬೆಳೆಸಿದ ಮಗಳ ಸಮಾನ ಅವಳು. ಅವಳ ಭವಿಷ್ಯವನ್ನು ರೂಪಿಸಬೇಕಾದವಳು ನೀನು. ನೀನು ಸುಳ್ಳು ಹೇಳಬಹುದಾ? ನೀನು ಸುಳ್ಳು ಹೇಳಬಹುದಾ? ಇಲ್ಲ, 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 ಇಲ್ಲ. ನಿನ್ನ ಮಾತು ನಾನು ನಂಬುತ್ತೇನೆ. ಕಾವ್ಯ ನನ್ನ ಕೈ ಹಿಡಿದು ನನ್ನ ಮನೆಗೆ ಆಗಿ ನನ್ನ ಮನೆಗೆ ಬರೋದಾದ್ರೆ ನನ್ನ ಭಾಗ್ಯದ ಬಾಗಿಲು ತೆರೆದಂತ ನಾನು ತಿಳಿದುಕೊಳ್ಳುತ್ತೇನೆ. ನನ್ನ ಕನಸು ನನ್ನ ಸಾಯಿತಂತ ನಾನು ಭಾವಿಸಿಕೊಳ್ಳುತ್ತೇನೆ. ಇದಕ್ಕೆ ಸಹಾಯ ಸಹಕಾರ ನೀಡಿದ ಸುಮಂಗಲ ಗೌಡತಿ ಅವರಿಗೆ ಸಾಷ್ಟಾಂಗ ಪ್ರಣಾಮಗಳು. ಆದರೆ ಗೌಡತಿಯವರೇ, ಇದರಲ್ಲಿ ಏನಾದರೂ ಕುತಂತ್ರ ಒಡ್ಡಬಾರದು.
ನೋಡಿ ಮಣಿಕಾಂತ್, ನಾನು ಹೇಳುವ ಮಾತು ಅರ್ಥ ಮಾಡಿಕೊಳ್ಳಿ. ಈ ದ್ವೇಷ, ಈ ಹೋರಾಟ ನನಗಂತೂ ಇಷ್ಟನೇ ಇಲ್ಲ. ಅದಕ್ಕಂತಲೇ ಈ ಜಂಜಾಟವೇ ಬೇಡ ಅಂತ ತಿಳಿದುಕೊಂಡು ನಾನೀಗಾಗಲೇ ಮದುವೆ ಆಗ್ಬಿಟ್ಟಿದ್ದೇನೆ. ಈ ವೈರತ್ವ ಇಲ್ಲಿಗೆ ಮುಗಿಸ್ಬಿಡೋಣ, ಸ್ನೇಹ ಪ್ರೇಮದಿಂದ ಇರೋಣ. ಅದಕ್ಕಂತಲೇ ನಾನೊಂದು ನಿರ್ಧಾರಕ್ಕೆ ಬಂದು ಇಲ್ಲಿಗೆ ಕರೆಸಿದ್ದು. ಅಷ್ಟೇ ಅಲ್ಲ, ಇಬ್ಬರು ನಿಮ್ಮ ಅಣ್ಣಂದಿರಿದ್ದಾರಲ್ಲ, ಅವ್ರ ಮೇಲೆ ನನಗಂತೂ ಸ್ವಲ್ಪ ಕೂಡ ಆ, ನಂಬಿಕೆ ಇಲ್ಲ. ನಂಬಿಕಸ್ತ ಅಂದ್ರೆ ನೀನೊಬ್ನೇ, ಅದಕ್ಕಾಗಿ ನಿನ್ನನ್ನು ಇಲ್ಲಿ ಕರೆಸಿದ್ದು ಅಷ್ಟೇ.
ಮುಂದೆ ಹೇಳಬೇಡಿ ಗೌಡ್ತಿಯವರೇ, ಮುಂದೆ ಹೇಳಬೇಡಿ. ನೀವು ಹೇಳುವ ಮಾತು ನನಗೆ ಅರ್ಥವಾಯಿತು. ನಾಳೆ ಕಾವ್ಯ ಮದುವೆ ಆಗಿ ನನ್ನ ಮನೆಗೆ ಬಂದರೆ ಅವರ ಕಾಮುಕದ ಕಣ್ಣುಗಳು ಕಾವ್ಯದ ಮೇಲೆ ಬೀಳುವುದಂತ ನಿಮ್ಮ ಅನುಮಾನ ಅಲ್ಲವೇ?
ನೋಡಿ, ಆ ಅಭಿಮಾನದಿಂದ ನಾನಿಲ್ಲೆಲ್ಲ ಕರೆಸಿದ್ದು ಯಾಕೆ ಗೊತ್ತಾ? ನೀವು ಎಷ್ಟಾದ್ರೂ ಮುಂದೆ ಕಾವ್ಯ ಗಂಡ ಆಗುನೋ ತಾನೆ.
ಸುಮಂಗಲ ಗೌಡ್ತಿಯವರೇ, ಈ ನಿಮ್ಮ ಅಭಿಮಾನಕ್ಕೆ ನನ್ನ ತುಂಬಾ ಧನ್ಯವಾದಗಳು.
ಹಾ, ಅದೆಲ್ಲ ಹೋಗ್ಲಿ ಬಿಡಿ. ಮದುವೆನೂ ಆಗ್ತೀರಿ ನಿಜ, ಆದ್ರೆ ಆ, ಒಂದು ಕಂಡೀಷನ್ ಇದೆ.
ಯಾವ ನಿಮ್ಮ ಕಂಡೀಷನ್?
ಅದೇನಂದ್ರೆ, ಮದುವೆ ಮಾಡ್ಕೊಂಡು ನಮ್ಮ ಕಾವ್ಯಳನ್ನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀರಿ ನಿಜ. ಹೀಗಿರುವಾಗ ನಿಮ್ಮ ಆಸ್ತಿ ಅಂತಸ್ತು ಎಲ್ಲವೂ ಅವಳ ಹೆಸರಿಗೆ ಬರ್ದ್ಬಿಡ್ಬೇಕು. ಅಷ್ಟೇ ಅಲ್ಲ, ಸೂಜಿಗೆ ಹತ್ತುವಂತ ಮಣ್ಣು ಕೂಡ ಆ ನಿಮ್ಮ ಅಣ್ಣಂದ್ರಿಗೆ ಮಾತ್ರ ಸೋಗಬಾರ್ದು. ಎಲ್ಲ ಆಸ್ತಿ ಮಾತ್ರ ನನ್ನ ಕಾವ್ಯಳಿಗಾಗ್ಬೇಕು. ಅದು ಅಲ್ಲದೆ ನೀವು ಕೆಲಸ ಕೆಲಸ ಅಂತ ಅವಳನ್ನು ಮನೆ ಬಿಟ್ಟು ದೂರ ಹೊರಟು ಹೋಗ್ತೀರಿ ಅಂದ್ಮೇಲೆ ಆ ನಿಮ್ಮ ಎರಡು ಅಣ್ಣಂದ್ರು ತುಂಬಾ ಕಾಮುಕರು, ಅವ್ರ ಮನೇಲಿ ಇರ್ತಾರೆ. ಅವ್ರೇನಾದ್ರೂ ನಮ್ಮ ಕಾವ್ಯಳ ಮೇಲೆ ಕಣ್ಣು ಹಾಕಿದ್ರೆ ಹೇಗೆ? ಅದಕ್ಕಾಗಿ
ಅದಕ್ಕಾಗಿ ನಾನು ಏನು ಮಾಡಬೇಕು? ಮನೆಯಿಂದ ಹೊರದಬ್ಬಲೆ, ಇಲ್ಲ ವಿಷ ಹಾಕಿ ಕೊಂದು ಬಿಡಲೆ? ಹೇಳಿ ಗೌಡ್ತಿಯವರೇ, ಹೇಳಿ.
ನೀವು ಏನ್ ಮಾಡ್ಬೇಕಾಗಿಲ್ಲ, ಅದಕ್ಕೊಂದು ಉಪಾಯ ನಾನ್ ಹೇಳ್ತೀನಿ ನೋಡಿ. ಆ ನೀವು ಒಂದು ತಾಯಿಯ ಮಗನಾಗಿದ್ರೆ ಅವರಿಬ್ಬರು ಇನ್ನೊಂದು ತಾಯಿಯ ಮಕ್ಕಳು. ಅಷ್ಟೇ ಅಲ್ಲ, ನಿಮ್ಮ ತಂದೆಯನ್ನು ಕೊಲೆ ಮಾಡಿದವರು ಯಾರು ಗೊತ್ತಾ? ಆ ಇಬ್ಬರು ನೀಚರು ನಿಮ್ಮ ತಂದೆಯನ್ನು ಕೊಲೆ ಮಾಡಿದ ಕಾಮುಕರು ಅವರು. ಅದಕ್ಕಾಗಿ ಹೇಳ್ತಾ ಇರೋದು, ಆ ನೀಚರ ಮೇಲೆ ನೀವು ಸೇಡು ತೀರ್ಸ್ಕೋಬೇಕಂದ್ರೆ ಅವರನ್ನು ನೀವು ಕೊಲೆ ಮಾಡಬೇಕಷ್ಟೇ.
ಕರೆಕ್ಟ್ ಇದೆ ಸುಮಲ ಗೌಡ್ತಿಯವರೇ, ನಿಮ್ಮ ಮಾತು ಕರೆಕ್ಟ್ ಇದೆ. ಆಸ್ತಿಗಾಗಿ ಹೆತ್ತ ತಾಯಿ ತಂದೆಯರ ಕೊಲೆ ಮಾಡುವ ತಾಯಿ ತಂದೆ ಇದ್ದಾರೆ ಇಂದಿನ ಸಮಾಜದಲ್ಲಿ. ಅಂದ ಮೇಲೆ ನನ್ನ ಬದುಕಿನ ಏಳಿಗೆಗಾಗಿ ನನ್ನ ಎರಡು ಅಣ್ಣಂದಿರು ಕೊಲೆ ಮಾಡುವುದು ತಪ್ಪೇನಿಲ್ಲ. ಕೇವಲ ಇಪ್ಪತ್ತು ನಾಲ್ಕು ತಾಸು ಅವಕಾಶ ಕೊಡಿ, ಈ ಸುವರ್ಣ ಸುದ್ದಿ ನಿಮ್ಮ ಕಿವಿಗೆ ಕೇಳಿಸುತ್ತೇನೆ.
ಆಯ್ತು, ತುಂಬಾ ಸಂತೋಷ. ಆ ಆಗು ಅಲ್ಲಿ ನೋಡಿ, ಕಾವ್ಯ ಬರ್ತಿದ್ದಾಳೆ, ಅವಳ ಜೊತೆಗೆ ಎರಡು ಮಾತಾಡಿ.
ಹಲೋ ಮಲ್ಲಿಕಂಠ.
ಹಲೋ ಕಾವ್ಯ.
ಅಲ್ಲ, ನೀವು ಇಲ್ಲಿಗೆ ಬಂದಿದ್ದೀರಾ? ಅದಿರ್ಲಿ, ನೀವು ಇಲ್ಲಿಗೆ ಬಂದಿದ್ದನ್ನ ನಾನು ತುಂಬಾ ಸಂತೋಷ ಪಟ್ಟೆ. ಇರ್ಲಿ, ನೀವು ಚೆನ್ನಾಗಿದ್ದೀರಾ?
ಹಾ, ನಾನು ತುಂಬಾ ಚೆನ್ನಾಗಿದ್ದೀನಿ.
ನಾನು ಎಲ್ಲಿಂದ ಚೆನ್ನಾಗಿರ್ಬೇಕು? ನನ್ನ ದೇಹ ಮನೆಯಲ್ಲಿದ್ದರೂ ಈ ನನ್ನ ಮನಸ್ಸು ನಿಮ್ಮ ಮನೆಯ ಅಂಗಳದಲ್ಲಿ ಓಡಾಡುತ್ತಿದೆ. ನಾನು ಮದುವೆ ಆದ್ರೆ ನಿಮ್ಮನ್ನು ಮಾತ್ರ, ನಿಮ್ಮನ್ನು ಬಿಟ್ಟು ನಾನು ಯಾರನ್ನು ಮದುವೆ ಆಗೋದಿಲ್ಲ. ನಾನು ವಿಷ ಸೇವಿಸಿ ಸತ್ತು ಹೋಗ್ತೀನಿ ಹೊರತು ಯಾರನ್ನು ಮದುವೆ ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಅರ್ಥವಾಯ್ತು. ನನ್ನ ಪ್ರೀತಿಯ ಕೋಗಿಲು ನನಗಾಗಿ ಹಾಡುತ್ತಿರುವಾಗ ನಾನಿನ್ನು ಯಾರಿಗೆ ಹೆದರಲಾರೆ, ನಾನಿನ್ನು ಯಾರಿಗೆ ಹೆದರಲಾರೆ. ಹಾ, ಗೌಡ್ತಿಯವರಿಗೆ ಕೊಟ್ಟಿದ್ದ ಕಾಣಿಕೆ ನೆರವೇರಿಸಲೇಬೇಕು, ನೆರವೇರಿಸಲೇಬೇಕು, ನೆರವೇರಿಸಲೇಬೇಕು. ಹಾ ಗೌಡ್ತಿಯವರೇ, ನಾನಿನ್ನು ಬರುತ್ತೇನೆ.
ಆಯ್ತು, ಹೋಗೋ ನೀಚ ಹೋಗೋ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅಂತ ಹೇಳ್ತಾರೆ. ಇದಕ್ಕೆ ಇದೇ ಸಾಕ್ಷಿ. ಈ ನೀಚನಿಂದಲೇ ಆ ಇಬ್ಬರ ಕೊಲೆ. ಹೇಗಿದೆ ಈ ಸುಮಂಗಲ ಗೌಡ್ತಿಯ ಮರ್ಮ?